ಹಾಯ್, ಇವತ್ತು ಶೇಂಗಾ ಹೋಳಿಗೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. 2 ಗ್ಲಾಸು ಶೇಂಗಾನ ಹಾಕಿ ಮಿಕ್ಸಿನ ಮಾಡ್ಕೋಬೇಕು. ಆಮೇಲೆ ಆ ಪೌಡರಿಗೆ 2 ಗ್ಲಾಸ್ ಅಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹಾಗೆ ಬಿಡಬೇಕು. ಇವಾಗ ಮೈದಾ ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ. ಆಮೇಲೆ ಅದು ಶೇಂಗಾ ಹಿಟ್ಟನ್ನು ಕೂಡ ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಮೈದಾ ಹಿಟ್ಟನ್ನು ಕೂಡ ಈ ಥರ ಉಂಡೆ ಮಾಡಬೇಕು. ಇವಾಗ ಮೈದಾ ಹಿಟ್ಟಿನ ಜೊತೆ ಶೇಂಗಾ ಉಂಡಿನ ಒಳಗೆ ಹಾಕಿ ಚೆನ್ನಾಗಿ ಕ್ಲೋಸ್ ಮಾಡಬೇಕು ಅದನ್ನು. ಇವಾಗ ಕ್ಲೋಸ್ ಮಾಡಿ ಸ್ವಲ್ಪ ಮೈದಾ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು. ಆಮೇಲೆ ಬೇಯಕ್ಕೆ ಬಿಡಬೇಕು. ಹಿಂದ ಮುಂದ ಕೂಡ ಬೇಯಿಸಿ. ಇವಾಗ ಮತ್ತೊಂದು ಸತ ತೋರಿಸ್ತೀನಿ ನೋಡಿ. ಇವಾಗ ಎರಡು ಕಡೆ ಬೇಯ್ದಿದೆ. ಶೇಂಗಾ ಹೋಳಿಗೆ ರೆಡಿ ಟು ಟೇಸ್ಟ್. ನೋಡಿದ್ರಲ್ಲ ಎಷ್ಟು ಈಸಿ ಇದೆ ಶೇಂಗಾ ಹೋಳಿಗೆ, ಎಷ್ಟು ಈಸಿ ಆಗಿದೆಯಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.